ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನಿನ್ನ ಜೊತೆ ನನ್ನ ಕಥೆಯಲ್ಲಿ ಇವತ್ತಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಅಜಿತ್ ಮತ್ತು ಭೂಮಿ ಇಬ್ಬರು ಕೂಡ ಒಬ್ರನ್ನೊಬ್ಬರು ಕಾಲೆಳ್ಕೊಳ್ತಿರ್ಬೇಕಾದ್ರೆ ಭೂಮಿ ಅಜಿತ್ ಹತ್ರ ಹೇಳ್ತಾಳೆ, ಸಾಹೇಬ್ರೆ ನನಗೆ ಯಾಕೋ ನಿಮ್ಮ ಮೇಲೆ ಅನುಮಾನ ಬರ್ತಾ ಇದೆ, ನಿಮಗೆ ನನ್ನ ಮೇಲೆ ಲೈಟಾಗಿ ಲವ್ ಆಗ್ತಿರೋ ಹಾಗೆ ಕಾಣ್ತಿದೆಯಲ್ಲ ಅಂತ ಹೇಳಿದಾಗ ಅಜಿತ್ಗೆ ತುಂಬಾ ಶಾಕಾಗಿ ಇವಳಿಗೇನಾದರೂ ಗೊತ್ತಾಗ್ಬಿಡ್ತಾ ಅಂತ ಹೇಳಿ, ಏ ಏ ಯಾಕೆ ಹಾಗೆ ಹೇಳ್ತಿದ್ಯಾ, ನಿನ್ನ ಮೇಲೆ ನನಗೆ ಲವ್ ಆಗೋದಾ, ಅದು ನಿನ್ನ ಮೇಲೆ ಸಾಧ್ಯನೇ ಇಲ್ಲ, ಸುಮ್ಮನೆ ಮಾತಾಡಬೇಕು ಅಂತ ಈ ರೀತಿ ಎಲ್ಲ ಮಾತಾಡ್ತಿದ್ಯಾ ಅಂತ ಕೇಳಿದಾಗ ಭೂಮಿ ಹೇಳ್ತಾಳೆ, ಅಲ್ಲ ಸಾಹೇಬ್ರೆ, ನನಗೆ ಬಂದಿರುವ ಅನುಮಾನನ ನಾನು ನಿಮ್ಮ ಹತ್ರ ಹೇಳ್ಕೊಂಡೆ ಅಷ್ಟೇ, ಯಾಕೋ ಇತ್ತೀಚೆಗೆ ನೀವು ಆಡೋ ರೀತಿ, ನೀವು ಮಾತಾಡೋ ರೀತಿ ಎಲ್ಲ ನೋಡಿದರೆ ನನಗೆ ಯಾಕೋ ಅನುಮಾನ ಬರ್ತಿದೆಯಪ್ಪ. ಅದು ಅಲ್ಲದೆ ನಾನು ಇವಾಗ ಮೊನ್ನೆ ಮನೆಗೆ ಹೋಗಿದ ಮೇಲೆ ನಿಮ್ಮ ಮೇಲೆ ಅನುಮಾನ ಇನ್ನೂ ಕೂಡ ಜಾಸ್ತಿ ಆಗ್ತಾಯಿದೆ, ನೀವು ಯಾಕೋ ನನ್ನನ್ನು ಡೀಪಾಗಿ ಲವ್ ಮಾಡ್ತಿರೋ ಹಾಗೆ ಕಾಣ್ತಿದೆ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಏಯ್ ಸುಮ್ಮನೆ ಮಲ್ಕೊಳ್ತೀಯೋ ಇಲ್ಲ ನಾನೇ ಈಗ ನಿನಗೆ ಬಾಯಿಗೆ ಗಮ್ ಹಾಕಿ ಮಲಗಿಸ್ಬೇಕಾ ಅಂತ ಹೇಳಿ ಅಜಿತ್ ಕಾಟ್ ಮೇಲೆ ಹೋಗಿ ಮಲ್ಕೊಳ್ತಾನೆ. ಆವಾಗ ಭೂಮಿನೂ ಕೂಡ ಕೆಳಗಡೆ ಹೋಗಿ ಮಲ್ಕೊಂಡ ಮೇಲೆ ಅಜಿತ್ ಒಂದ್ಸಲ ಎದ್ದು ಕೂತ್ಕೊಂಡು ಭೂಮಿ ಮುಖನ ನೋಡಿ ಮುಗುಳ್ನಗ್ತಾ ಹಾಗೆ ಮಲ್ಕೊಂಡು ಮತ್ತೆ ಭೂಮಿನ ನೆನೆಸ್ಕೊಂಡು ನಗಾಡ್ತಾ ಇರ್ತಾನೆ. ನೆಕ್ಸ್ಟ್ ಡೇ ಬೆಳಿಗ್ಗೆ ಎಲ್ಲರೂ ಎದ್ದು ಸ್ನಾನ ಮಾಡಿ ದೇವ್ರ ಹತ್ರ ಮುಂದೆ ನಿಂತ್ಕೊಂಡು ದೇವ್ರ ಪೂಜೆನ ಭೂಮಿ ಹಾಡನ್ನು ಹೇಳಿ ಶುರು ಮಾಡ್ತಾಳೆ. ನಂತರ ದೇವ್ರ ಪೂಜೆ ಮುಗಿದ ಮೇಲೆ ಭೂಮಿ ಉಪವಾಸ ತಿಂಡಿಯನ್ನು ತಿಂದು ಉಪವಾಸನ ಮುರಿತಾಳೆ. ಆವಾಗ ಸಂಗೀತ ಹೇಳ್ತಾರೆ, ಭೂಮಿ ನಿನಗೆ ಮತ್ತು ಅಜಿತ್ಗೆ ನಾನು ಇವಾಗಲೇ ಹೇಳ್ತಾ ಇದ್ದೀನಿ, 2 ದಿನ ಮುಂಚೆನೇ ಹೇಳ್ತಾ ಇದ್ದೀನಿ, ನಾನು ನಾಡಿದ್ದು ಸೀತಾರಾಮ ಕಲ್ಯಾಣ ಮಾಡು ಅಂತ ಹೇಳಿ ಪುರೋಹಿತರು ಹೇಳಿದ್ದಾರೆ, ಹಾಗಾಗಿ ನೀವು ಆ ದಿನ ರಜೆ ಹಾಕಬೇಕು ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಅಮ್ಮ ನಾವ್ಯಾಕೆ ನೀವೇ ಪೂಜೆ ಮಾಡಿರಲ್ಲ ಅಂತ ಹೇಳಿದಾಗ ಸಂಗೀತ ಹೇಳ್ತಾಳೆ, ಏಯ್ ನಿಮಗೋಸ್ಕರ ಪೂಜೆ ಹೇಳ್ಕೊಂಡಿದ್ದು ನಾನು, ನಾವೆಲ್ಲ ಪೂಜೆ ಮಾಡಿದರೆ ಆಗುತ್ತಾ, ಅದೆಲ್ಲ ಗೊತ್ತಿಲ್ಲ, ನೀವೇ ಇಬ್ಬರು ಬಂದು ಪೂಜೆ ಮಾಡಬೇಕು, ಅದರಲ್ಲೂ ನೀವೇ ಇಬ್ಬರು ಆ ಪೂಜೆಗೆ ಕೂತ್ಕೊಳ್ಬೇಕು ಕಣ್ರು ಅಂತ ಹೇಳಿದಾಗ ಅಜಿತ್ ಮತ್ತು ಭೂಮಿಗೆ ಶಾಕಾಗಿ ನಾವಿಬ್ಬರು ಪೂಜೆಗೆ ಕೂತ್ಕೊಳ್ಬೇಕಾ, ಸಾಧ್ಯನೇ ಇಲ್ಲ ಅಂತ ಹೇಳ್ತಾರೆ. ಆವಾಗ ಸಂಗೀತ ಹೇಳ್ತಾರೆ, ಯಾಕೆ ಸಾಧ್ಯ ಇಲ್ಲ, ನೀವೇ ಇಬ್ಬರು ಆ ಪೂಜೆಗೆ ಕೂತ್ಕೊಂಡು ಸೀತಾರಾಮನಿಗೆ ಹಾರನ ಹಾಕಿ ತಾಳಿನ ಕಟ್ಟಿದ ಮೇಲೆ ನೀವಿಬ್ಬರು ಕೂಡ ಒಬ್ರನ್ನೊಬ್ಬರು ಹಾರನ ಹಾಕ್ಕೊಂಡು ನೀವಿಬ್ಬರು ನೀನು ಕೂಡ ಭೂಮಿಗೆ ತಾಳಿನ ಕಟ್ಟಬೇಕು ದೇವ್ರ ಸಾಕ್ಷಿಯಾಗಿ ಅಂತ ಹೇಳಿದಾಗ ಇಬ್ಬರು ಒಟ್ಟಿಗೆ ಹೇಳ್ತಾರೆ, ತಾಳಿ ಕಟ್ಟಬೇಕಾ, ಸಾಧ್ಯನೇ ಇಲ್ಲ, ನಾವಿಬ್ಬರು ಪೂಜೆನ ಕೂತ್ಕೊಳ್ಳೋದಿಲ್ಲ, ತಾಳಿನ ಕೊಡಿಸ್ಕೊಳ್ಳೋದಿಲ್ಲ ಅಂತ ಹೇಳಿ ಅಲ್ಲಿಂದ ಇಬ್ಬರು ರೂಮ್ಗೆ ಹೊರಡ್ತಾರೆ. ಆವಾಗ ಮನೆಯಲ್ಲಿ ಎಲ್ರಿಗೂ ಕೂಡ ಶಾಕ್ ಆಗುತ್ತೆ, ಹಾಗೆ ಇವರಿಬ್ಬರ ಮೇಲೆ ಅನುಮಾನನೂ ಸ್ಟಾರ್ಟ್ ಆಗುತ್ತೆ. ನಂತರ ಸಂಗೀತ ಮತ್ತು ಸತ್ಯ ಇಬ್ಬರು ಕೂಡ ಅಜಿತ್ ಮತ್ತು ಭೂಮಿ ಹತ್ರ ಬರ್ತಾರೆ. ಆವಾಗ ಸಂಗೀತ ಭೂಮಿ ಹತ್ರ ಕೇಳ್ತಾಳೆ, ಭೂಮಿ ಯಾಕೆ ನೀವಿಬ್ಬರು ಆ ರೀತಿ ಮಾಡಿದ್ರಿ, ಅದಲ್ಲ ಅದು ಸರಿ ಪೂಜೆಗೆ ಕೂತ್ಕೊಳ್ಳೋದಿಲ್ಲ ಅಂತ ಹೇಳಿ ಯಾಕೆ ಹೇಳಿದ್ರಿ ಅಜಿತ್, ಅಲ್ಲ ನನಗೆ ಯಾಕೋ ಒಂದು ಅನುಮಾನ ಬರ್ತಾ ಇದೆ, ಅಜಿತ್ ನಿಜ ಹೇಳು, ನೀನು ಭೂಮಿಗೆ ಈ ತಾಳಿನ ಕಟ್ಟಿರೋದು ನಿಜನೇ ಏನಾ, ದೇವರ ಅಗ್ನಿ ಸಾಕ್ಷಿಯಾಗಿ ನೀನು ಭೂಮಿಗೆ ತಾಳಿ ಕಟ್ಟಿದ್ದು ಹೌದಾ ಅಂತ ಹೇಳಿ ಕೇಳಿದಾಗ ಅಜಿತ್ ಹೇಳ್ತಾನೆ, ಹೌದಮ್ಮ ಯಾಕೆ ನಿನಗೆ ಈ ಅನುಮಾನ ಅಂತ ಹೇಳಿದಾಗ ನನಗೆ ಯಾಕೋ ಸಂಗೀತ ಹೇಳ್ತಾಳೆ, ನನಗೆ ಯಾಕೋ ಅನುಮಾನ ಬರ್ತಾ ಇದೆ, ದೇವ್ರ ಮುಂದೆ ದೇವ್ರ ಸಾಕ್ಷಿಯಾಗಿ ಭೂಮಿ ಕತ್ತಿಗೆ ತಾಳಿ ಕಟ್ಟು ಅಂತ ಹೇಳಿದ ತಕ್ಷಣ ನೀವಿಬ್ಬರು ಯಾಕೆ ಆ ರೀತಿಯಾಗಿ ಶಾಕ್ ಆಗಿ ನಡ್ಕೊಂಡಿದ್ದು ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಹಾಗೇನಿಲ್ಲ ಅಮ್ಮ, ನನಗೆ ಹೀಗೆ ರಜೆ ಮಾಡಲಿಕ್ಕೆ ಆಗೋದಿಲ್ಲ, ಹಾಗಾಗಿ ನಾನು ಹೇಳಿದ್ದು ಅಂತ ಹೇಳಿದಾಗ ಸಂಗೀತ ಹೇಳ್ತಾಳೆ, ನಂಗೆ ಅದೆಲ್ಲ ಗೊತ್ತಿಲ್ಲ, ನನಗೆ ಯಾಕೋ ಅನುಮಾನ ತುಂಬಾ ಬರ್ತಾ ಇದೆ, ನೀವು ಅಗ್ನಿ ಸಾಕ್ಷಿಯಾಗಿ ನಿಜವಾಗ್ಲೂ ಮದುವೆ ಆಗಿದ್ದೆ ನಿಜ, ಆದರೆ ಸೀತಾರಾಮ ಕಲ್ಯಾಣಕ್ಕೆ ನೀವೇ ಇಬ್ಬರು ಕೂತ್ಕೊಂಡು ಪೂಜೆನ ಮಾಡಿ ನೀವಿಬ್ಬರು ಕೂಡ ನಮ್ಮೆಲ್ಲರ ಎದುರಿಗೆ ತಾಳಿನ ಕಟ್ಟಬೇಕು ಅಂತ ಹೇಳಿದಾಗ ಅವರಿಬ್ಬರು ಒಪ್ಕೊಳ್ಳದೆ ಇರುವಾಗ ಸಂಗೀತನಿಗೆ ಇನ್ನೂ ಕೂಡ ಅನುಮಾನ ಜಾಸ್ತಿಯಾಗಿ ಸತ್ಯನ ಹತ್ರ ಕೇಳ್ತಾಳೆ, ಸತ್ಯ ನೀನು ನಿಜ ಹೇಳು, ಇವರಿಬ್ಬರು ನಿಜವಾಗ್ಲೂ ಮದುವೆ ಆಗಿದ್ದು ಹೌದಾ, ನನಗೆ ಯಾಕೋ ಅನುಮಾನ ಜಾಸ್ತಿ ಆಗ್ತಿದೆ, ನಿಜ ನಿಜ ಹೇಳು ಅಂತ ಹೇಳಿದಾಗ ಸತ್ಯ ಹೇಳ್ತಾನೆ, ನಿಜ ಹೇಳ್ತೀನಿ ಸಂಗೀತಮ್ಮ, ನಾನು ನೀವು ಹೇಳ್ತಾ ಇರೋದು ಕರೆಕ್ಟ್, ನಿಮ್ಮ ಅನುಮಾನ ನಿಜ ನಿಜ, ಇವರಿಬ್ಬರು ಅಜಿತ್ ಮತ್ತು ಭೂಮಿ ನಿಜವಾಗ್ಲೂ ಮದುವೆ ಆಗಿಲ್ಲ, ಇವರು ಮದುವೆ ಆಗಿದ್ದಾರೆ, ಆದರೆ ಕಾಂಟ್ರಾಕ್ಟ್ ಮೇಲೆ 1 ವರ್ಷದ ಕಾಂಟ್ರಾಕ್ಟ್ ಮದುವೆನ ಇವರು ಆಗಿದ್ದಾರೆ, ಅದು ಅಂದಿನ ಮದುವೆ ಆಗಿ ಆದಮೇಲೆ ಇವರು ನಿಜ ಹೇಳಬೇಕು ಅಂತ ಅಂದ್ಕೊಂಡಿದ್ದಾರೆ ಅಂತ ಹೇಳಿದಾಗ ಸಂಗೀತನಿಗೆ ತುಂಬಾ ಶಾಕ್ ಆಗುತ್ತೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಸತ್ಯ ತಿಳಿದ ಸಂಗೀತ ಮುಂದೇನು ಮಾಡ್ತಾಳೆ ಅಂತ ಹೇಳಿ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದ.